ಅತ್ತೆ, ನಮ್ಮನ್ನೆಲ್ಲ ಇಲ್ಲಿ ಕರ್ಕೊ ಬಂದ್ ನಿಲ್ಸಿರಲ್ಲ, ಏನಕ್ಕೆ ಹೇಳಿ? ಹೌದು ಅಜ್ಜಿ, ನನಗೆ ಲೇಟ್ ಆಗ್ತಿದೆ, ಎಳ್ ಬೀರಕ್ ಹೋಗ್ಬೇಕು ನಾನು. ಏನಕ್ಕೆ ಇಲ್ಲಿ ನಿಲ್ಸಿರ ಹೇಳಿ? ಅಯ್ಯೋ, ಸ್ವಲ್ಪ ತಾಳ್ಮೇಲಿರ್ರು. ನಮ್ ತಮಣಿ ಅದು ಎಂತದೋ ಸರ್ಪ್ರೈಸ್ ತರ್ತೀಯಾನಂತೆ. ಮನೇಲಿರೋರೆಲ್ಲ ಆಚೆ ಬನ್ನಿ, ನಿಂತ್ಕೊಂಡು ನೋಡಿ ಅಂತ ಹೇಳಿದ್ನಾ. ಹಂಗೆ ಬೇರೆ ಆರತಿ ತಟ್ಟೆ ತಗೊಬನ್ನಿ ಅಂತ ಹೇಳ್ಬಿಟ್ಟ. ನಂಗೆ ಅದ್ರಕ್ಕೇನೆ ಆಗೋಯ್ತು, ಇನ್ನೊಂದೆಲ್ಲರೂ ಮದುವೆ ಮಾಡ್ಕೊಂಡು ಬೇರೆ ಹೆಂಡ್ತಿನ ಕರ್ಕೊಂಬರ್ತಾವನೋ ಏನೋ ಅಂತ. ಅದಕ್ಕೆ ನಾನು ಆರತಿ ತಟ್ಟೆ ತರಲಿಲ್ಲ. ಹ್ಞೂ, ಆಮೇಲೆ ಇನ್ನೊಂದು ಹೆಂಡತಿ ಎಲ್ಲರೂ ಕರ್ಕ ಬಂದ್ರೆ ಅವಳು ಸೊಂಟ ಮುರಿದು ವಾಪಸ್ ಕಳ್ಸೋಣ ಅಂತ ನಿಮ್ಮನ್ನೆಲ್ಲ ಇಲ್ಲಿ ಕರ್ಕ ಬಂದು ನಿಲ್ಸಿದೀನಿ. <laughs> ಏನಿಲ್ಲ ಕಣಮ್ಮ ಪಿಂಕಿ, ತಮಾಷೆ ಮಾಡಿದೆ. ಯಾವ ಹೊಸ ಮದುಮಗಳನ್ನು ಕರ್ಕ ಬರಲ್ಲ. ಅವನೇನೋ ನಿನಗೋಸ್ಕರ ನಮಗೋಸ್ಕರ ಸರ್ಪ್ರೈಸ್ ತರ್ತೀಯಾನೆ. ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ಇವತ್ತೇ ತಗೋಬರ ತಮಣಿ ಅಂತ ಹೇಳ್ಬಿಟ್ಟು ಒಂಚೂರು ಅಡ್ವಾನ್ಸಿಗೆ ಕಾಸು ಕೊಟ್ಟೆ ನಾನು. ನೀನು ಎದ್ರುಕ ಬೇಡ ಕಣಮ್ಮ ಪಿಂಕಿ, ಯಾವ ಹೊಸ ಮದುಮಗಳನ್ನು ತರಲ್ಲ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. <laughs> ಹಬ್ಬ ಸದ್ಯ, ನಾನು ಹೆದರ್ಕೊಂಡು ನನ್ನ ಜೀವನೇ ಮೇಲ್ಗಡೆ ಹಾರೋಯ್ತು ಅತ್ತೆ. ಏನ್ ಸರ್ಪ್ರೈಸ್ ಅಂತ ನಾನು ನೋಡ್ತೀನಿ. ಏಯ್, ನಮ್ಮಪ್ಪ ಸರ್ಪ್ರೈಸ್ ತಂದ್ಬಿಡ್ತು, ನಮ್ಮಪ್ಪ ಸ್ಕೂಟಿ ತಂದ್ಬಿಡ್ತು. ಓಹೋ! ಈ, ತಮಣಿ ಮಾವ ಸ್ಕೂಟಿ ತಂದ್ಬಿಟ್ಟ, ತಮಣಿ ಮಾವ ಸ್ಕೂಟಿ ತಂದ್ಬಿಟ್ಟ. ಹುಹು. ಬುಮ್, ಬುಮ್, ಬುಮ್. ಹೇಗಿದೆ ಅಮ್ಮ, ಹೇಗಿದೆ ಪಿಂಕಿ ಹೊಸ ಸ್ಕೂಟಿ? ಮಕ್ಕಳ, ಹೆಂಗಿದೆ ಸ್ಕೂಟಿ? ಸೂಪರ್ ಆಗಿದೆಯಾ? ಅಯ್ಯೋ ದೇವ್ರೇ, ತಮಣಿ ಎಂತ ಸ್ಕೂಟಿ ತಂದಿಯ ಮರಯ್ಯ. ಸೆಕೆಂಡ್ ಹ್ಯಾಂಡ್ಲು ತರ್ತೀಯ ಅಂತ ಅನ್ಕೊಂಡ್ರೆ ಶೋರೂಮ್ ಸ್ಕೂಟಿನೇ ತಂದ್ಬಿಟ್ಟಲ್ಲ ಮರಯ್ಯ. ಮಸ್ತಾಗೈತೆ ಕಣೋ, ಮಸ್ತಾಗೈತೆ. <laughs> ನನ್ನ ಮಗ ಕೊನೆಗೂ ಸ್ಕೂಟಿ ತಂದ್ಬಿಟ್ಟ. ಅಬ್ಬಾ, ತಮಣಿ ಕೊನೆಗೂ ಒಂದ್ ಸ್ಕೂಟಿ ಅಂತ ತಗೊಂಡಲ್ಲ. ಯಾವಾಗ್ಲೂ ನಡ್ಕೊಂಡೇ ಹೋಗ್ತಿದ್ದೆ. ಅಯ್ಯೋ, ತುಂಬಾ ಚೆನ್ನಾಗಿದೆ ಕಣೋ ತಮಣಿ, ಶೋರೂಮ್ ಇಂದ ತಂದ. ಹೌದ್ ಕಣೆ ಪಿಂಕಿ, ಯಾವಾಗ್ಲೂ ಎಲ್ಲಾದ್ರೂ ಹೋಗೋಣ ಅಂದ್ರೆ ಅಯ್ಯೋ ಬಸ್ಸಲ್ಲೇ ಹೋಗ್ಬೇಕಿತ್ತು, ಇಲ್ಲ ನಡ್ಕೊಂಡು ಹೋಗ್ಬೇಕಿತ್ತು. ಏನಾದ್ರೂ ಒಂದ್ ಸ್ಕೂಟಿ ತಗೋಬೇಕು, ಬೈಕ್ ತಗೋಬೇಕು ಅಂತ ನಂಗೂ ಆಸೆ ಇತ್ತು ಕಣೆ ಪಿಂಕಿ. ಆದ್ರೆ ದುಡ್ಡೇ ಕೂಡ್ಸಕ್ಕಾಗಿರ್ಲಿಲ್ಲ. ನನ್ನ ಹತ್ರ ಒಂದ್ ಸ್ವಲ್ಪ ದುಡ್ಡು ಕೂಡ್ಸಿರೋದಿತ್ತು. ಆಮೇಲೆ ಸ್ವಲ್ಪ ಅಮ್ಮನು ಕೊಟ್ಲು ಕಣೆ, ಅದನ್ನೆಲ್ಲ ತಗೊಂಡೋಗಿ ಬುಕ್ ಮಾಡ್ದೆ. ಆಮೇಲೆ EMI ಕಣೆ, ತಿಂಗಳಿಗೆ ಬರೀ 2,500 ರೂಪಾಯಿ ಕಟ್ಟೋದು. ಕಟ್ಟಿದ್ರೆ ಹೊಸ ಸ್ಕೂಟಿನೇ ಕೊಡ್ತಾರೆ ನೋಡಿ ಇಲ್ಲಿ. ಚೆನ್ನಾಗಿದೆ ಅಲ್ವಾ ಬಜಾಜ್ ಸ್ಕೂಟಿ? ಅಬ್ಬಾ, ನನಗಂತೂ ಖುಷಿ ಆಯ್ತು ಕಣೆ. ಇನ್ಮೇಲಿಂದ ತಮಣಿ, ನಾನು, ನೀನು, ಆಮೇಲೆ ಗಿರೀಶ, ಆಮೇಲೆ ಪುಟಾಣಿ ಪುಟ್ಟಮಲ್ಲಿ ಮಗಳು, ಎಲ್ಲರೂ ಸ್ಕೂಟಿಲಿ ಕುತ್ಕೊಂಡು ಊರೆಲ್ಲ ಸುತ್ಕೊ ಬರೋಣ, ತುಂಬಾ ಚೆನ್ನಾಗಿದೆ.
ಹಬ್ಬ, I am very happy Thamani. Congratulation Pinky, congratulation Thamani. ಕೊನೆಗೂ ಸೂಪರ್ ಆಗಿರೋ ಸ್ಕೂಟಿ ತಂದಲ್ಲ. ಇನ್ಮೇಲೆ ನಾವೆಲ್ಲ ಬಂದು ರೈಲ್ವೆ ಸ್ಟೇಷನ್ ಇಂದ ನಿನ್ನ ಫೋನ್ ಮಾಡಿ ಕರೆದ್ರೆ ಸಾಕು, ಸ್ಕೂಟಿಲಿ ಬಂದು ಕರ್ಕೊ ಬರ್ಬೋದು ಅಲ್ವಾ?
ಪಿಂಕಿ, ಬಾರೆ ಕುತ್ಕೊಳ್ಳೆ, ನಾನು ನೀನು ಇಬ್ರು ಸೇರ್ಕೊಂಡು ಒಂದ್ ರೈಡ್ ಹೋಗ್ ಬರೋಣ. ಕೊನೆಗೂ ನಾನ್ ಸ್ಕೂಟಿ ತಗೊಂಡ್ಬಿಟ್ನಲ್ಲ, ನಂಗಂತೂ ಖುಷಿ ಆಗ್ತಿದೆ. ಅಪ್ಪ, ಅಪ್ಪ, ಇಳಿಯಪ್ಪ ಸ್ಕೂಟಿಯಿಂದ. ನಾನೊಂದೇ ಒಂದ್ ರೌಂಡ್ ಹೋಗ್ ಬರ್ತೀನಿ ಕಣಪ್ಪ, ನಂಗೂ ಓಡ್ಸಕ್ ಬರುತ್ತೆ. ನನ್ ಫ್ರೆಂಡಿನ ಸ್ಕೂಟಿಲಿ ನಾನು ಓಡ್ಸಿ ಕಲ್ತೀನಿ ಕಣಪ್ಪ. ಇಳಿಯಪ್ಪ, ನಾನೊಂದ್ ರೈಡ್ ಹೋಗ್ಬಿಟ್ಟು ಬರ್ತೀನಿ. ಅಯ್ಯೋ ಗಿರೀಶ, ತಲೆ ಆಟೆ. ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೋ ಸಾಕು. ಕಷ್ಟಪಟ್ಟು ಸ್ಕೂಟಿ ತಂದೀನಿ. ಈ ಸ್ಕೂಟಿ ನೀನು ಓಡಿಸಿ ಎಲ್ಲರೂ ತಗೊಂಡೋಗ್ ಗುದ್ದಿ ಆಮೇಲೆ ಗ್ಯಾರೇಜ್ ಪಾಲ್ ಮಾಡ್ಬಿಟ್ರೆ ಕಷ್ಟ. ಬೇಕಾದ್ರೆ ನಾನು ಹಿಂದೆ ಕುತ್ಕ, ಒಂದ್ ರೈಡ್ ಕೊಡ್ತೀನಿ ನಿನಗುವೆ. ಇನ್ 18 ವರ್ಷ ತುಂಬಾವರೆಗೂ ಎಲ್ಲರೂ ಸ್ಕೂಟಿ ಓಡಿಸ್ತೀನಿ, ಬೈಕ್ ಓಡಿಸ್ತೀನಿ, ಕಾರ್ ಓಡಿಸ್ತೀನಿ ಅಂದ್ರೆ ಕೈ ಕಾಲ್ ಮುರಿದು ಮೂಲೆಲ್ ಕೂರಿಸ್ಬಿಟ್ಟಿನಿ ನೋಡ್ತಿರು. ಸರಿ, ಹೋಗ್ಲಿ ಬಿಡಪ್ಪ, ಬೈಕು ಬೇಡ, ಏನು ಬೇಡ, ಸೈಕಲ್ನೇ ಓಡಿಸ್ತೀನಿ ನಾನು. ಮಣಿ ಮಾವ, ನನಗೂ ಒಂದ್ ರೈಡ್ ಕೊಡಿ ಆಯ್ತಾ? ಆಯ್ತು ಚುಪ್ಪಿ ಪುಟ್ಟ. ಫಸ್ಟ್ ಗಿರೀಶಂಗೆ ಚುಪ್ಪಿಗೆ ಇಬ್ರಿಗೂ ಕೂರಿಸ್ಕೊಂಡು ಒಂದ್ ರೈಡ್ ಕೊಡ್ತೀನಿ. ಆಮೇಲೆ ನನ್ ಪ್ರೀತಿ ಪಿಂಕಿನ್ ಕೂರಿಸ್ಕೊಂಡು ನಾವಿಬ್ರು ಒಂದ್ ರೌಂಡ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಆಯ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿಗಲಯ್ಯ, ನೀನ್ ನನ್ನ ಕೂರ್ಸ್ಕೊಂಡು ರೈಡೇ ಹೋಗೋದ್ ಬೇಡ. ಆದ್ರೂ ಒಂದ್ ಮಾತಿಗೆ ನನ್ನ ಅಮ್ಮನ್ನೂ ಕೂರ್ಸ್ಕೊಂಡು ಒಂದ್ ರೈಡ್ ಹೋಗ್ತೀನಿ ಅಂತ ಹೇಳ್ತೀಯನ ನೋಡು. ನಿನ್ ಬಾಯಿಗಲಯ್ಯ, ಹೆಂಡತಿ ಮಕ್ಳು ಬಂದ್ಮೇಲೆ ಅಪ್ಪ ಅಮ್ಮನೇ ಬೇಡ ನಿನಗೆ. ಹೋಗ್ಲಿ ಬಿಡತ್ಲಾಗಿ, ಖುಷಿ ಖುಷಿಯಿಂದ ಹೆಂಡತಿ ಮಕ್ಳ ಜೊತೆನೇ ರೈಡ್ ಹೋಗ್ಬಿಟ್ಪ ಇರ್ಲಿ.
ಅಯ್ಯೋ ಅಮ್ಮ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಿಡೆ ಅಮ್ಮ, ಬಾರಿ, ನಿನ್ನನ್ನೇ ಫಸ್ಟ್ ಕೂರಿಸ್ಕೊಂಡು ಓಡಿಸ್ತೀನಿ.
ಅಯ್ಯೋ, ತಮಾಷೆಗೆ ಹೇಳ್ದೆ ಕಣ ತಮಣಿ, ಬಿಡ ಇರ್ಲಿ. ಫಸ್ಟ್ ಗಿರೀಶನ ಮತ್ತೆ ಚುಪ್ಪಿನ ಕರ್ಕೊಂಡೋಗು, ಪಾಪ ಮಕ್ಕಳು ಖುಷಿ ಪಡ್ತವೆ.
ನೋಡಿದ್ರ ಫ್ರೆಂಡ್ಸ್, ನಮ್ ತಮಣಿ ಮಾವನ್ ಸ್ಕೂಟಿ ಏನ್ ಸಖತ್ತಾಗಿದೆ ಅಂತ. ಇದ್ರಲ್ಲಿ ಕುತ್ಕೊಂಡು ನಾವು ಊರೆಲ್ಲ ಸುತ್ಕೊ ಬರ್ತೀವಿ. ನಂಗಂತೂ ಸ್ಕೂಟಿ ತುಂಬಾ ಇಷ್ಟ, ಬೈಕಿಗಿಂತನೂ ನಂಗಂತೂ ಸ್ಕೂಟಿನೇ ಇಷ್ಟ. ನಿಮಗೆ ಯಾವ ಗಾಡಿ ಇಷ್ಟ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.